ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಗರದ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಗಿಡ ನೆಡುವ ಮೂಲಕ ಡಾಕ್ಟರ್ SPB ಹುಟ್ಟುಹಬ್ಬ ಆಚರಣೆ. ಗಾನಗಂಧರ್ವ ಡಾಕ್ಟರ್ SP Balasubrahmanyam ಅವರ 79ನೇ ವರ್ಷದ ಹುಟ್ಟುಹಬ್ಬ ಹಾಗೂ SPB ಸಂಘದ 4ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಗುರುವಾರ ಚಾಮರಾಜನಗರ ಜಿಲ್ಲಾ ಕೇಂದ್ರ ಕುಲುಮೆ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಪ್ಪು ಶಿಲೆ ಉದ್ಯಮಿ ಹಾಗೂ ಕಲಾ ಪೋಷಕರಾದ ಶ್ರೀನಿಧಿ ಕುದರ್ ಅವರು ಗಿಡ ನೆಟ್ಟು ನೀರು ಎರೆದು ಬಳಿಕ ಮಾತನಾಡಿದರು. SPB Balasubrahmanyam ಅವರು ಪಂಚಭಾಷೆಗಳಲ್ಲಿ ಗೀತೆಗಳನ್ನ ಹಾಡುವ ಮೂಲಕ ಪ್ರತಿಯೊಬ್ಬರ ಮನಸ್ಸನ್ನ ಗೆದ್ದಿದ್ದಾರೆ. ಇಂದಿಗೂ ಅವರು ಹಾಡಿದ ಹಾಡುಗಳನ್ನ ಕೇಳುವ ಮೂಲಕ ಮನಸ್ಸು ಉಲ್ಲಾಸಭರಿತವಾಗುತ್ತೆ. ಅವರ ಹೆಸರು ಸೂರ್ಯಚಂದ್ರ ಇರುವವರೆಗೂ ಸ್ಮರಿಸ್ತಾರೆ ಅಂತ ತಿಳಿಸಿದ್ರು. ಡಾಕ್ಟರ್ SPB Balasubrahmanyam ಗಾನಗಂಧರ್ವ ಹಾಗೂ ಸಾಂಸ್ಕೃತಿಕ ಕಲಾ ವೇದಿಕೆ ಸಂಘವು ಅವರ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಕಾರ್ಯ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ವೇದಿಕೆಯ ಅಧ್ಯಕ್ಷ ಶಿವಣ್ಣ ಮಂಗಲ ಹೊಸೂರು, ಹಿರಿಯ ಜಾನಪದ ಕಲಾವಿದ ಸಿಎಂ ನರಸಿಂಹಮೂರ್ತಿ, ಉದ್ಯಮಿ ಹಾಗೂ ಕಲಾ ಪೋಷಕರಾದ ಶ್ರೀನಿಧಿ ಕುದರ್, ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಾದೇಶಿಕ ಕೇಂದ್ರದ ನಿರ್ದೇಶಕ ಡಾಕ್ಟರ್ ಶೇಖರ್, ಸಂಘದ ಗೌರವ ಅಧ್ಯಕ್ಷ ಸುರೇಶ್ ಗೌಡರು, ಕಾರ್ಯದರ್ಶಿ ಬಂಗಾರು, ಜಂಟಿ ಕಾರ್ಯದರ್ಶಿ ಜೋಸೆಫ್, ಉಪಾಧ್ಯಕ್ಷ ವಸಂತಮ್ಮ, ಪತ್ರಕರ್ತ ಜಿ ಬಂಗಾರು, ಹೋರಾಟಗಾರರಾದ ಆಲೂರು ಮಲ್ಲು, ಬಸವನಪುರ ರಾಜಶೇಖರ್, ವೀರಶೈವ ಯುವ ಮುಖಂಡ ಕಾವುದವಾಡಿಗುರು, ಓಂ ಶಾಂತಿ ಬಿಕೆ ಆರಾಧ್ಯ, ಬಳೆಪೇಟೆ ಪ್ರಕಾಶ್, ಮಹದೇವು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಇಲ್ಲಿ ಈ ದಿನ ನೆರೆದಿರತಕ್ಕಂಥ ಎಲ್ಲ ನನ್ನ ಹಿರಿಯರೇ, ಈ ಹೆಸರುಗಳು ಎಲ್ಲರದ್ದು ಹೇಳೋಕ್ಕಾಗಲ್ಲ, ಒಬ್ರು ಬಿಟ್ಟು ಒಬ್ಬರಿಂದ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ಈ ದಿನ SPB Balasubramanya sir ಅವರ ಹುಟ್ಟುಹಬ್ಬದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ನಮ್ಮ ಪ್ರೀತಿಯ SPB ಅಭಿಮಾನಿ ಬಳಗದ ಅಧ್ಯಕ್ಷರಾದಂಥ ಶಿವಣ್ಣನವರು ಹಮ್ಮಿಕೊಂಡಿದ್ದು ತುಂಬ ಸಂತೋಷದ ವಿಷಯವಾಗಿದೆ. ನಾವು ದಿನ ಬೆಳಿಗ್ಗೆ ಇದ್ದಾಗಲಿಂದ ಮಲಗೋವರೆಗೆ ಎಲ್ಲಾರು ಒಂದು ಕಡೆ ನಮ್ಮ SPB sir ಹಾಡಿರೋದು ಯಾವ್ದಾದ್ರು ಒಂದು ಗೀತೆ ಯಾವ್ದಾದ್ರು ರೂಪದಲ್ಲಿ ಎಲ್ಲೋ ಹೊರಗಡೆ ನಾವು ಮನೆಯಲ್ಲೋ ಟಿವಿಲೋ ಕೇಳೇ ಕೇಳ್ತೀವಿ. ಈ ಸೂರ್ಯ ಚಂದ್ರ ಇರೋವರೆಗೂ SP Balasubramanya sir ಅವರ ಹೆಸರು ಇದ್ದೇ ಇರುತ್ತೆ ಈ ಭೂಮಿ ಮೇಲೆ. ಮತ್ತು ಈ ನಮ್ಮ SPB ಸಂಘಟನೆಯನ್ನು ಕಟ್ಕೊಂಡು ನಮ್ಮ ಗೌಡ್ರಾದ ಹಿರಿಯರು ಮತ್ತು ಶಿವಣ್ಣ ಸರ್ ಅವರು ಎಲ್ಲ ಸೇರಿ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ನಗರದಾದ್ಯಂತ. ನಾಳೆ ಹಿರಿಯರಿಗೆ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದೇ ಥರ ಜನಪರ ಹಲವಾರು ಕಾರ್ಯಕ್ರಮವನ್ನು ಮಾಡ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆ ಭಗವಂತ ಅವರಿಗೆ ಶಕ್ತಿಯನ್ನು ಕೊಡಲಿ, ಇನ್ನೂ ದೊಡ್ಡದಾಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ SP.
ಮೂಲಕ ಶ್ರೀಯುತರಿಗೆ ಸನ್ಮಾನವನ್ನ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.